ಪಿಗ್ಮೆಂಟೇಷನ್ ಮತ್ತು ಗ್ರೇ ಹೇರ್ಸು ಸರ್ವೇ ಸಾಮಾನ್ಯ. ಈಗ ಎಲ್ಲರಿಗೂ ಮೋಸ್ಟ್ ಆಫ್ the people ಇದರಿಂದಲೇ ಸಫರ್ ಆಗ್ತಿರೋದು. ಆ ನಿಟ್ಟಿನಲ್ಲಿ ನಾನು ಕೆಲವೊಂದು ವೀಡಿಯೋಸಲ್ಲಿ ಕೆಲವು ವಿಷಯಗಳನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೆ. ಅಂದರೆ ಪಿಗ್ಮೆಂಟೇಷನ್ ಯಾಕೆ ಬರ್ತಿದೆ, ಗ್ರೇ ಹೇರ್ಸ್ ಯಾಕೆ ಬರ್ತಿದೆ ಅಂತ. ಸೊ ಐದರ್ ನಾವು ಊಟ ಮಾಡ್ತಿರೋ ರೀತಿ ಇರ್ಬೋದು, ಪೊಲ್ಯೂಷನ್ ಇರ್ಬೋದು, ಅಥವಾ ನಾವು ಕುಡಿತಿರೋ ಗಾಳಿ ಇರ್ಬೋದು ಅಲ್ವಾ. ಸೊ ನಮ್ಮ ಲೈಫ್ ಸ್ಟೈಲು, ಫುಡ್ ಹ್ಯಾಬಿಟ್ಸು, ಇಷ್ಟೇ ರೀಸನ್ಸ್ ಇರುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಆಗೋಕ್ಕೆ ಇದಿಷ್ಟು ರೀಸನ್ಸು ಅಲ್ವಾ. ಸೊ ಆ ನಿಟ್ಟಿನಲ್ಲಿ ನಾನು ನಿಮ್ಮ ಜೊತೆ ಇವತ್ತೊಂದು ಪ್ರಾಡಕ್ಟ್ ಶೇರ್ ಮಾಡೋಕ್ಕೆ ಬರ್ತಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಕೆಲವ್ರಿಗೆ ಪಿಗ್ಮೆಂಟೇಷನ್ ಯಾಕೆ ಹೋಗ್ತಿದೆ ಅನ್ನೋದು ನಾನು ಎಕ್ಸ್ಪ್ಲೈನ್ ಮಾಡಿದೆ. ಎಪಿಡರ್ಮಿಸ್ ಆ್ಯಂಡ್ ಡರ್ಮಿಸ್ ಲೆವೆಲ್ ಇದು ಕ್ಲಿಯರ್ ಆಗಿದೆ, ಓಕೆನಾ. ಮತ್ತು ಇವತ್ತು ಕೆಲವ್ರಿಗೆ ನಾನು ಹೇಳಿದೆ, ಬಾಡಿ ತುಂಬ ಹೀಟ್ ಆಗಿದ್ದರೂ ನಮಗೆ ಪಿಗ್ಮೆಂಟೇಷನ್ ಬರುತ್ತೆ, ಗ್ರೇ ಹೇರ್ಸ್ ಬರುತ್ತೆ. ಇದು ಒನ್ ಆಫ್ the reasons. ಇದೇ ಮೇಯ್ನ್ ರೀಸನ್ ಅಂತ ನಾನು ಹೇಳ್ತಿಲ್ಲ, this is one of the reason ಅಂತಲೂ ಹೇಳಿದ್ದೀನಿ. ಸೊ ಅದರಲ್ಲಿ ಕೆಲವರು ನನ್ನ ಕೇಳಿದ್ರಿ, ಲಾವಂಚದ ನೀರು ನಾನು ಕುಡಿತಾ ಬರ್ತಿದ್ದೀನಿ, ಬಾಡಿನ ತಂಪ, ನಂದು ಹೀಟ್ ಬಾಡಿ, ಜನರಲಾಗಿ ಹೀಟ್ ಬಾಡಿ ನಂದು. ಸೊ ಇವತ್ತು ನಾನು ತಂದಿರೋ ಪ್ರಾಡಕ್ಟ್ ನಾನು ನಿಮ್ಗೆ ಹೇಳಿದ್ದೆ, ನಾನು ಹುಡುಕ್ತಿದ್ದೀನಿ ಹರಳೆಣ್ಣೆಗೆ, ಒಳ್ಳೆ ಹರಳೆಣ್ಣೆ ಸಿಕ್ಕಿದ್ರೆ ಡೆಫಿನೆಟಾಗಿ ಬೈ ಮಾಡ್ತೀನಿ, ಹಳ್ಳಿಯಿಂದ ತರಿಸ್ಕೊಳ್ತಿದ್ದೆ ಅಂತ. ಈಗ ನನಗೆ ಅಲ್ಲಿ ಸಿಗ್ತಿರಲಿಲ್ಲ. ಸೊ ನಾನು ಇದೇ ಥರ, ಇದು ಯಾವುದು ಪ್ರಮೋಷನ್ ಅಲ್ಲ, ಯಾವುದು ಪ್ರಮೋಷನ್ ಅಲ್ಲ, ನಾನೇ ಇದನ್ನು ಹುಡುಕ್ತಿದ್ದೆ ಸೋಷಿಯಲ್ ಮೀಡಿಯಾಲಿ, ಎಲ್ಲಿ ಒಳ್ಳೆಯದು ಜಿನೈನು, ಒಂದು ಸ್ವಲ್ಪ ತರಿಸ್ಕೊಳ್ಳೋಣ, ಒಂದು ಇನ್ನೂರ ಐವತ್ತು ಎಮ್ ಎಲ್ ತರಿಸ್ಕೊಂಡಿದ್ದೀನಿ. ಸೊ ಇದ್ರ ಜೊತೆ ಕಡಲೆಕಾಯಿ ಎಣ್ಣೆನೂ ಅಡುಗೆಗೆ ಅಂತಲೂ ತರಿಸಿದ್ದೀನಿ. ಸೊ ಯಾಕೆ ತರಿಸ್ದೆ ಅಂದರೆ, ನನಗೆ ಮೇಯ್ನ್ ಬೇಕಾಗಿದ್ದಿದ್ದು ಗಾಣದ ಎಣ್ಣೆ. ಐದರ್ ಹಸುದಾದರೂ ಪರವಾಗಿಲ್ಲ, ಮರದಾದರೂ ಪರವಾಗಿಲ್ಲ, ಆಯಿತಾ. ಸೊ ನನಗೆ ಹಸುದು ಬೆಂಗಳೂರಲ್ಲಿ ಎಲ್ಲೂ ಟ್ರೈ ಮಾಡ್ತಾಯಿದ್ದೆ, ಸಿಗ್ತಿರ್ಲಿಲ್ಲ, ಸ್ಯಾಟಿಸ್ಫೈ ಆಗ್ತಿರಲಿಲ್ಲ ನನಗೆ. ಔಟ್ಸೈಡ್ ಬ್ಯಾಂಗ್ಳೂರ್ ಇದೆ, ಅದು ನೆಕ್ಸ್ಟು ನಾನು ಟ್ರೈ ಮಾಡ್ತೀನಿ. ಬಟ್ ಇದು ಮರದ ಎಣ್ಣೆನೂ ಅಷ್ಟೆ, ಅದೊಂದು ವಿಶೇಷವಾದ ಮರ. ಅದು ಹೆಂಗೆ ಎಣ್ಣೆ ತೆಗಿತಾರೆ ಅಂದರೆ, ಆ ಮರ ಹೀಟ್ ಆಗಬಾರ್ದು. ಈ ಎಣ್ಣೆ ತೆಗಿಬೇಕಾದ್ರೆ ಆ ಮರ ಹೀಟ್ ಆಗಬಾರ್ದು, ಒಂದು ವಿಶೇಷವಾದ ಮರ ಉಪಯೋಗಿಸ್ತಾರೆ ಇದಕ್ಕೆ. ಮತ್ತೆ ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ಆಯಿತಾ. ನನ್ನ ಕಮೆಂಟ್ ಸೆಕ್ಷನ್ ಹಾಕಬೇಡಿ ಪ್ರಮೋಷನ್ ಅಂತ, ನಾನೇ ಹೇಳ್ಬಿಡ್ತೀನಿ ಪ್ರಮೋಷನ್ ಇದೆ, ನಾನೇ ಇದ್ದರ ನಮಗೆ ಯೂಟ್ಯೂಬಿಂದ ಇದು ಬರುತ್ತೆ. ಎಲ್ಲರಿಗೂ ಅಲ್ಲ, ಕೆಲವೊಬ್ರು ಕೇಳೇ ಕೇಳ್ತಾರೆ, ಅವ್ರಿಗೋಸ್ಕರ ಪಾಸಿಟಿವ್ ಆಗೇ ಹೇಳ್ತಿದ್ದೀನಿ. ನಾನು ಹಾಕ್ತೀನಿ ಪೇಜ್ ಪ್ರಮೋಷನ್ ಅಂತ, ಆಯಿತಾ. ಇದು ದುಡ್ಡು ಕೊಟ್ಟು ತರಿಸ್ಕೊಂಡೆ. ಫಸ್ಟ್ ಇನ್ನೂರ ಐವತ್ತು ಎಮ್ ಎಲ್ ತರಿಸ್ಕೊಳ್ಳೋಣ ನೋಡೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಈಗ ಜಸ್ಟ್ ಓಪನ್ ಮಾಡಿದೆ, ಅದ್ರದ್ದು ವೀಡಿಯೋ ಇದೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಷ್ಟು ಅದ್ಭುತವಾಗಿದೆ ಅಂದರೆ ಇದ್ರದ್ದು ಪರಿಮಳ. ಓಪನ್ ಮಾಡ್ದೇ ಇದು ಇದು ಹಾಕಿರ್ತಾರೆ ಸೀಲಿಂಗು. ಇದು ನಾವು ಹಿಂದಿನ ಕಾಲದಲ್ಲೆಲ್ಲ ಬೇಯಿಸಿ ತೆಗೆಯೋರು ಹರಳೆಣ್ಣೆ, ಆ ಮಟ್ಟದಲ್ಲಿದೆ ಇದು ಕ್ವಾಲಿಟಿ ಬೆಸ್ಟ್. ನಾನು ಅದಕ್ಕೆ ಕಮ್ಮಿ ಕ್ವಾಂಟಿಟಿಲಿ ತೊಗೊಂಡೆ. ಇದು ಯಾಕೆ ಅಂತ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಏನು ಆಯಿಲ್ ನಾನು ಯೂಸ್ ಮಾಡ್ತಾಯಿದ್ದೀನಿ, ಏನು ಪ್ಯಾಕ್ ಮಾಡ್ತಾಯಿದ್ದೀನಿ ಇವತ್ತು ಪಿಗ್ಮೆಂಟೇಷನ್ ಅವ್ರಿಗೆ ಮಾತ್ರ ಇವತ್ತಿನ ವೀಡಿಯೋ, ಓಕೆನಾ. ಬನ್ನಿ ನೋಡ್ಕೊಂಬನ್ನಿ.
ನಾನು ಹೇಳಿದೆ ಅಲ್ವಾ, ಆ ಪಿಗ್ಮೆಂಟೇಷನು, ಸ್ಕಿನ್ನಲ್ಲಿ ಏನಾದ್ರು ಇರಿಟೇಷನು ಮತ್ತು ವೈಟ್ ಹೇರ್ಸು, ಇದಕ್ಕೆಲ್ಲ ಕಾರಣ ನಮ್ಮ ಬಾಡಿಲಿರೋ ಹೀಟು ಅಂತ ಹೇಳಿದೆ ಅಲ್ವಾ. ಸೊ ಈಗಾಗಲೇ ನಮ್ಮ ಇವರು ಗೌರಿ ಹೆಬ್ಬಾವರ ಮಾಮ ಆಗಿರ್ಬೋದು, ಮತ್ತು ಇನ್ನೊಬ್ಬರು ಒಂದಿಬ್ಬರು ಮೂರು ಜನದ ಹೆಸರು ನನಗೆ ನೆನಪು ಬರ್ತಿಲ್ಲ. ಅವ್ರಿಗೆ ನಾನು ಲಾವಂಚದ ಹೇಳ್ತಾ ಇದ್ದೀನಿ. ಅವ್ರು ಲಾವಂಚದ ನೀರು ಕುಡಿತಿದ್ದಾರೆ. ಸೊ ಬಾಡಿ ಹೀಟನ್ನ ಕಂಟ್ರೋಲ್ ಮಾಡೋದಕ್ಕೆ ಬಾರ್ಲಿ ನೀರಾದರೂ ಪರವಾಗಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾನು ಇದು ನೋಡಿ, ಇದು ಪ್ರಮೋಷನ್ ಅಂತೂ ಅಲ್ಲ ಆಯಿತಾ. ಸೊ ನಿಸರ್ಗ ಅವ್ರದ್ದು ಕೊಬ್ಬರಿ ಎಣ್ಣೆ ತರಿಸ್ದೆ ನಾನು. ನಾನು ನಿನ್ನೆ ವೀಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಒಂದು ನಿಮಿಷ, ಓಪನೇ ಮಾಡಿಲ್ಲ ಫ್ರೆಂಡ್ಸ್. ಇದು ನೋಡಿ, ಓಪನೇ ಮಾಡಿಲ್ಲ, ನಿಮ್ಗೆ ಕಾಣ್ತಿರ್ಬೋದು. ಈಗ ಓಪನ್ ಮಾಡ್ತೀನಿ. ಜಸ್ಟ್ ನಿಮ್ಗೆ ಅಲ್ಲಿಂದಲೇ ನೋಡಿದ್ರೆ ನಿಮಗೆ ಎಷ್ಟು ಇದಿದೆ ಗೊತ್ತಾ, ಒರ್ಜಿನಲ್ಲು. ಇವಾಗ ಹಿಂದಿನ ಕಾಲದಲ್ಲೆಲ್ಲ ಹಳೆಣ್ಣೆನ ಬಿಸಿ ಮಾಡಿ ಎಣ್ಣೆ ತೆಗೆಯೋರು. ಸೊ ನಾನು ಇದು ಮರದ ಗಾಣದ ಎಣ್ಣೆ ಇದು, ಓಕೆ, ಹಸುದಲ್ಲ, ಫೈನ್. ಸೊ ಇದು ಒಂದು ತರಿಸ್ಕೊಂಡೆ, ನಿಮಗೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತ. ನಾನು ಏನು ಪ್ರಮೋಷನ್ ಮಾಡ್ತಿಲ್ಲ. ಮತ್ತು ಈಗೆಲ್ಲ ಕ್ಯಾನ್ಸರು ಅದು ಇದು ಹೇಳ್ತಾರಲ್ಲ, ನಮ್ಮ ನಾರ್ಮಲ್ ಯೂಸ್ ಮಾಡೋ ಎಣ್ಣೆಯಲ್ಲಿ ಇದಿದೆ, ಇದೊಂದು ತರಿಸ್ಕೊಂಡಿದ್ದೀನಿ ನೋಡಿ. ಇಷ್ಟು ಖಾಲಿ ಮಾಡಿದ್ದೀನಿ ಆಯಿತು. ಶನಿವಾರ ಬಂತಿದ್ದು. ಸೊ ಮೂರು ದಿನ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ನಾವು ಒರ್ಜಿನಲ್ ಎಣ್ಣೆ ನಮಗೆ ಈ ಕಲರ್ ಬರೋಲ್ಲ, ಓಕೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಫೋನ್ ನಂಬರ್ ಕೊಡ್ತೀನಿ ನಾನು. ತುಂಬ ಚೆನ್ನಾಗಿದೆ ನೋಡಿ. ಇದನ್ನು ಇವಾಗ ಓಪನ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಈ ಹರಳೆಣ್ಣೆದು ನಸಿಟಿ ನಮಗಿದೆ, ಎಸ್ಪೆಷಲಿ ಪಿಗ್ಮೆಂಟೇಷನು, ಬಾಡಿ ಹೀಟು. ನೋಡಿ, ನಾನು ಇವಾಗ ನಿಮ್ಮೆದುರಿಗೆ ಓಪನ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ವೋ, ನಾನು ಇದನ್ನು ಅರ್ಧ ಲೀಟ್ರ್ ತರಿಸ್ಕೊಂಡಿದ್ದೀನಿ. ಈ ಕಡಲೆಕಾಯಿ ಎಣ್ಣೆ ಅರ್ಧ ಲೀಟ್ರ್ ತರಿಸ್ಕೊಂಡಿದ್ದೀನಿ. ಅಂದರೆ ನಿಮ್ಗೆ ನೆನಪಿದೆಯೋ ಏನೋ ಗೊತ್ತಿಲ್ಲ, ಇವಾಗ ನಾವೆಲ್ಲ ನೈಂಟೀಸಲ್ಲೆಲ್ಲ ಏನಂದರೆ ನಾವು ಅಂಗಡಿಗೆ ಹೋಗಿ ಲೂಸ್ ಒಂದು ಕ್ಯಾನ್ ತೊಗೊಂಡು ಹೋಗ್ತಿದ್ವಿ, ಕ್ಯಾನಲ್ಲಿ ತುಂಬಿಸ್ಕೊಂಡು ಬರ್ತಿದ್ವಿ ಎಣ್ಣೆನ. ಸೊ ನಮ್ಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ ವಾಸನೆದು. ಇದು ಅಷ್ಟೇ, ಇದನ್ನು ನಾನು ಟೂ ಫಿಫ್ಟಿ ಎಮ್ ಎಲ್, ಇದು ಟೂ ಫಿಫ್ಟಿ ಎಮ್ ಎಲ್ಲು. ಇದು ಪ್ರೈಸ್ ಹೇಳ್ತೀನಿ, ಯಾರಿಗಾದ್ರೂ ಬೇಕಿದೆ ಹೇಳಿ, ಪ್ರೈಸ್ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ತೌಸಂಡ್ ತೌಸಂಡ್ ಪರ್ಸೆಂಟು ಹೆಂಗಿದೆ ಗೊತ್ತಾ ಸ್ಮೆಲ್ಲು. ಒಂದು ಸಲ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಬರೀ ಕೂದಲಿಗೆ ಅಪ್ಲೈ ಮಾಡೋದಲ್ಲ, ಬಾಡಿ ಹೀಟ್ ತೆಗೆಯೋದಲ್ಲ, ಫೇಸ್ಗೆ ಅಪ್ಲಿಕೇಶನ್ ತೋರಿಸ್ತೀನಿ ಇವತ್ತಿನ ವೀಡಿಯೋಲಿ. Welcome to Hema Nagaraj Vlogs, ನಾನು ಹೇಮಾ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ. ಆಮೇಲೆ ಇದು ಯಾವುದೂ ಪ್ರಮೋಷನು ಅಲ್ಲ, ನಂಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ನಾನು ನಿಮ್ಗೆ ಹೇಳಿದ್ದೆ ಸುಮಾರಷ್ಟು ವೀಡಿಯೋಸಲ್ಲಿ, ನಾನು ತುಂಬ ಕಡೆ ಚೆಕ್ ಮಾಡ್ತಾಯಿದ್ದೀನಿ ಈ ಥರ ನನಗೆ ಕೋಲ್ಡ್ ಪ್ರೆಸ್ ಆಯಿಲ್ ಬೇಕು ಅಂತ. ಸೊ ನಾನು next virgin coconut oil order ಮಾಡಬೇಕು ಅಂತಿದ್ದೀನಿ, ಯಾಕಂದರೆ ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಇದು. ಓಕೆನಾ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಒಂದು ಕಾಲು ಚಮಚದಷ್ಟು ಮುಲ್ತಾನಿ ಮಿಟ್ಟಿ tea powder, sandalwood powder, Multani mitti ಮತ್ತು ರೋಸ್ ಟೀ ಪೌಡರು, ಇದಿಷ್ಟು ಮೊಸರಲ್ಲಿ ಕಲಿಸ್ಕೊಳ್ತೀನಿ ನಾನೀಗ. ಇದರಲ್ಲಿ ಫ್ರಿಜ್ಜಿನ ಮೊಸರು ಹಾಕಿ ಒಳ್ಳೆ ಪೇಸ್ಟ್ ಮಾಡ್ಕೊಳ್ತೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಶ್ರೀಗಂಧ, ಮುಲ್ತಾನಿ ಮಿಟ್ಟಿ, ಆರೆಂಜ್ ಪೀಲ್ ಪೌಡ್ರು. ನಿಮ್ಮ ಮನೇಲಿ ಅಕಸ್ಮಾತ್ ಹಳ್ಳೆಣ್ಣೆ ಇಲ್ಲ ಅಂತ ಪಕ್ಷದಲ್ಲಿ ನೀವು ಕೊಬ್ಬರಿ ಎಣ್ಣೆಲಿ ಇದೇ ಮೆಥಡನ್ನ ಮಾಡಿ, ಓಕೆನಾ? ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, ಒಂದು ಡ್ರಾಪ್ ಹಾಕ್ಕೊಳ್ತೀನಿ. ಸೊ ನೀವು ಎಲ್ಲಿಂದಾದರೂ ಹಸುವಿನ ಗಾಣದ ಅಥವಾ ನಾರ್ಮಲ್ ಗಾಣದ ಎಣ್ಣೆ ತರಿಸ್ಕೊಳ್ಳಿ, ಓಕೆ? ಇದು ಒರ್ಜಿನಲ್ಲು ಅಂಟಿಸ್ತಿದೆ ನೋಡಿ, ಅದು ಸ್ಮೆಲ್ಲಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲೆಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಇದೆಯೋ ಸ್ವಲ್ಪ ಹಚ್ಕೊಳ್ಳಿ, ಫೈನ್. ಯಾರ್ಯಾರು ಕಮ್ಮಿ ಆಗ್ತಿದೆಯೋ ಒಂದಿನ ಟ್ರೈ ಮಾಡಿ. ಎಷ್ಟು ಶೈನಿಂಗ್ ಬರುತ್ತೆ ಗೊತ್ತಾ? ಈ ಎಣ್ಣೆಲಿ ಮಸಾಜ್ ಮಾಡೋಕ್ಕಾಗಲ್ಲ ನಾವು. ಸೊ ಚೆನ್ನಾಗಿ ಅಪ್ಲೈ ಮಾಡಿ ನೋಡಿ, ಇಲ್ಲಿಂದ ನೆತ್ತಿಯಿಂದ ಹಿಡಿದು ಪಾದದವರೆಗೂ ಹಚ್ಕೊಳ್ಬೋದು. ನೋಡಿ ಎಷ್ಟು ಸ್ಟಿಕ್ಕಿ ಇದೆ ಇದು. ಮಸಾಜ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇತ್ತು ಇಂಟ್ರೆಸ್ಟ್ ಇತ್ತು ಹೇಮಾ ನೀನು ಎಲ್ಲಿ ತರಿಸ್ಕೊಂಡೆ ಹೇಳೋ, ನಾವು ಅಲ್ಲೇ ತರಿಸ್ಕೊಳ್ತೀವಿ ಅಂತಂದರೆ ತರಿಸ್ಕೊಳ್ಳಿ. ಅದು ಆನ್ಲೈನ್ ಬುಕ್ಕಿಂಗು. ನೋಡಿ ಚೆನ್ನಾಗಿ ನಾನೀಗಾಗಲೇ ಹೇಳಿದ್ದೀನಿ, ಕೊಬ್ಬರಿ ಎಣ್ಣೆ ನಿಮ್ಮ ಮನೇಲಿ ಈಗ ಸದ್ಯಕ್ಕೆ ಹರಳೆಣ್ಣೆ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನ ಮಾಡಿ, ಬಟ್ ಅದು ಸ್ವಲ್ಪ ಹೀಟ್ ಇದೆ ಕೊಬ್ಬರಿ ಎಣ್ಣೆ, ಓಕೆ? ವಾರಕ್ಕೊಂದು ಸಲ ನೀಟಾಗಿ ತಲೆಗೆಲ್ಲ ಎಣ್ಣೆ ನೀರು ಸ್ನಾನ ಮಾಡಿ, ಅದು ತುಂಬ ಒಳ್ಳೆಯದು. ನೋಡಿ, ಈಗ ನಾನು ಪ್ಯಾಕ್ ಹಾಕ್ಕೊಳ್ತೀನಿ, ಓಕೆ? ನೀವು ಇದನ್ನು ಯೂಸ್ ಮಾಡಬೇಕಾದ್ರೆ ಆಯಿಲಿಂಗ್ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ಕೊಡ್ತೀನಿ ನಾನು, ಫೈನ್. ಸೊ ಈಗ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ನಾನು ಎಣ್ಣೆ ತೆಗ್ದಿಲ್ಲ, ಸುಮಾರು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ, ಕಂಪ್ಲೀಟಾಗಿ ಒಳಗೋಗಿದೆ ಎಣ್ಣೆ. ಸೊ ಈಗ ನಾನು ಮೊಸರಲ್ಲಿ ಮಿಕ್ಸ್ ಮಾಡಿರೋ ಶ್ರೀಗಂಧ, ಮುಲ್ತಾನಿ ಮಿಟ್ಟಿ, ಆರೆಂಜ್ ಪೀಲ್ ಪೌಡರ್ ಇಷ್ಟು ಹಾಕ್ತಾಯಿದ್ದೀನಿ. ನೀವೆಲ್ಲೆಲ್ಲಿ ಆಯಿಲಿಂಗ್ ಮಾಡಿರೋ ಅಲ್ಲೆಲ್ಲ ಹಾಕಿ. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇತ್ತು ಅಂದರೆ ಹೇಳಿ, ನಾನು ಕೊಡ್ತೀನಿ. ಆನ್ಲೈನ್ ಬುಕ್ಕಿಂಗ್ ಅದು.
ಸೊ ಶ್ರೀಗಂಧ ನಮಗೆ ಸ್ಕಿನ್ನ ಟೈಟ್ ಮಾಡುತ್ತೆ ಮತ್ತು ಪಿಗ್ಮೆಂಟೇಷನ್ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಮುಲ್ತಾನಿ ಮಿಟ್ಟಿ ಪಿಗ್ಮೆಂಟೇಷನ್ನ ಫೇಡ್ ಮಾಡುತ್ತೆ. ಆರೆಂಜ್ ಪೀಲ್ ಪೌಡ್ರು ಅಷ್ಟೇ ಸ್ಕಿನ್ ವೈಟ್ನಿಂಗು ಮತ್ತು ಪಿಗ್ಮೆಂಟೇಷನ್ ಬಂಗಿನ ಫೇಡಿಂಗ್ ಕೆಲಸ ಮಾಡುತ್ತೆ. ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನೆಕ್ಸ್ಟು ಹರಳೆಣ್ಣೆಯಲ್ಲಿ ಯಾವ ರೀತಿ ಕೂದಲಿಗೆ ನಾವು ಆಯಿಲ್ ಮಾಡಬೇಕು ಮತ್ತು ಆ ಆಯಿಲಿಂಗ್ ಮಾಡೋದ್ರಿಂದ ಬಾಡಿ ಹೀಟ್ ಯಾವ ರೀತಿ ರೆಡ್ಯೂಸ್ ಆಗುತ್ತೆ, ಎಷ್ಟೊತ್ತಿರಬೇಕು, ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋ ನಿಮ್ಮ ಜೊತೆ ಡೀಟೇಲಾಗಿ ಶೇರ್ ಮಾಡ್ತೀನಿ, ಓಕೆನಾ? ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್ ನೋಡಿ, ಏಯ್ಟ್ ಮಿನಿಟ್ಸ್ ಆಗಿದೆ. ನಿಮ್ಮ ಕ್ಲಾರಿಟಿ ಆಫ್ ಸ್ಕಿನ್ ತೋರಿಸ್ತೀನಿ. ಒಂದು ಸಲ ಕಾಟನಲ್ಲಿ ನೀಟಾಗಿ ವೈಪ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಜಸ್ಟ್ ಸ್ವಲ್ಪ ಪ್ಯಾಕ್ ರಿಮೂವ್ ಮಾಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ನೀಟಾಗಿ ರಿಮೂವ್ ಮಾಡ್ಕೊಳ್ತೀನಿ ಪ್ಯಾಕ್ನ. ನಾನು ಹೇಳಿಲ್ವಾ, ಒರ್ಜಿನಲ್ ಆಗಿದೆ, ತುಂಬ ಒರ್ಜಿನಲ್ ಆಗಿದೆ ಹರಳೆಣ್ಣೆ, ಗೊತ್ತಾಗ್ಬಿಡುತ್ತೆ. ಸೊ ನಾನು ಸುಮಾರು ಒಂದು ಹತ್ತು ನಿಮಿಷ ಇದೆ, ನೀವು ಒಂದು ಎಂಟು ನಿಮಿಷ ಬಿಟ್ಟರೆ ಸಾಕು ನಿಮಗೆ ಸ್ಕಿನ್ ಕ್ಲಾರಿಟಿ ಜೊತೆ. ನೋಡಿ, ನಾನು ಇವಾಗ ಹರಳೆಣ್ಣೆ ನಿಮ್ಮ ಎದುರಿಗೆ ಹರಳೆಣ್ಣೆಯಲ್ಲಿ ಫೇಸ್ ಮಸಾಜ್ ಮಾಡಿದೆ. ಓಕೆ, ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ದಯವಿಟ್ಟು ಮಾಡಬೇಡಿ. ಕೆಲವರು ನಲಪಮ ಯೂಸ್ ಮಾಡಬೇಕಾದ್ರೆ ಕೆಲವ್ರಿಗೆ ಹ್ಞೂ ನನಗಿಬ್ಬರು ಜೆಂಟ್ಸ್ದು ಕಮೆಂಟ್ ಬಂತು, ಪಿಂಪಲ್ಸ್ ಬರ್ತಿದೆ ಅಂತ ಸ್ಟಾಪ್ ಮಾಡಿ, ಹಂಗಾದರೆ ಸ್ವಲ್ಪ ದಿನ ಸ್ಟಾಪ್ ಮಾಡಿ, ಓಕೆ, ಆಮೇಲೆ ಕಂಟಿನ್ಯೂ ಮಾಡ್ಬೋದು, ಸ್ವಲ್ಪ ದಿನ ಸ್ಟಾಪ್ ಮಾಡಿ. ತುಂಬ ಚೆನ್ನಾಗಿದೆ ಎಣ್ಣೆ. ಸೊ ಇವಾಗ ನೆಕ್ಸ್ಟು ನಾನು ಅವ್ರ ಹತ್ರನೇ ವರ್ಜಿನ್ ಕೊಕೊನಟ್ ಆಯಿಲ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅವ್ರದ್ದು ಇನ್ನೂ ಎಳ್ಳೆಣ್ಣೆ ಎಲ್ಲ ಇದೆ. ಎಳ್ಳೆಣ್ಣೆ ತುಂಬ ಒಳ್ಳೆಯದು ಮುಖಕ್ಕೆ ಮತ್ತು ಕೂದಲಿಗೆ. ಬಟ್ ನಮ್ಮ ಸೌತಲ್ಲಿ ಜಾಸ್ತಿ ಎಳ್ಳೆ ಅಂದರೆ ಏನಂತೀವಿ, ಎಳ್ಳೆಣ್ಣೆನ ಉಪಯೋಗಿಸಲ್ಲ, ಅಡುಗೆಗೂ ಉಪಯೋಗಿಸ್ತಾರೆ ಅದನ್ನು. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮುಖ ನೋಡಿ ಯಾವ ರೀತಿ ಇದೆ, ಎಷ್ಟು ಕ್ಲಾರಿಟಿ ಇದೆ, ಗ್ಲೋ ಇದೆ. ಸೇಮ್ ನೀವು ಆಲಮ್ ಹಾಕಿದಾಗ ನಿಮಗೆ ಗ್ಲೋ ಬರುತ್ತೆ, ಬಟ್ ಮಾಯ್ಶ್ಚರೈಸರ್ ಎಳ್ಕೊಳ್ಳುತ್ತೆ ಆಲಮ್ ಕೆಲವೊಂದು ಸಂದರ್ಭದಲ್ಲಿ. ನಮಗಿದು ಎಕ್ಸಾಕ್ಟ್ ಮಾಯ್ಶ್ಚರೈಸರ್ ಇದೆ.
ನಾನು ಹೇಳೋದೇನು ಅಂದರೆ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ, ಪ್ರಮೋಷನ್ ಅಲ್ಲ, ನಿಮ್ಗೆ ಇಷ್ಟ ಇದ್ದರೆ ಬೈ ಮಾಡಿ, ಓಕೆನಾ? ತುಂಬ ಚೆನ್ನಾಗಿದೆ ಎಣ್ಣೆ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಾಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಡಿ ಸ್ಕಿನ್ ಕ್ಲಾರಿಟಿ, ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಟ್ಟು ನಿಮ್ಗೆ ಅಕಸ್ಮಾತ್ ಈ ಚಾನಲ್ಲು ಈ ವಿಡಿಯೋಸ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.